ನಿತಿನ್ ಗಡ್ಕರಿ ಪತ್ರ ಬರೆದಿದ್ರಿ ಸರ್ ಅದೇ ಇವತ್ತು ಯಾರು ಕೂಡ ಇಷ್ಟ ಇಲ್ಲ ಸಿ ನನಗೆ ಕರೆದಿಲ್ಲ ನಾನೇ ನಿತಿನ್ ಗಡ್ಕರಿ ಅವ್ರಿಗೆ ಫೋನ್ ಮಾಡಿ ಹೇಳಿದೆ ನಿತಿನ್ ಗಡ್ಕರಿ ಅವರು ನಾನು ಮುಂದಕ್ಕೆ ಹಾಕ್ತೀನಿ ಅಂತ ಹೇಳುದು ಆಮೇಲೆ ಪತ್ರ ಬರೆದೆ ಆದ್ರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಬಹುಶಃ ಪ್ರೆಜರ್ ಹಾಕಿರ್ಬಹುದು ಅಂತ ಅನ್ಸುತ್ತೆ ಅವರು ನನಗೇನು ಹೇಳದೇನೆ ಮಾಡ್ತಾ ಇದ್ದಾರೆ ನಾನು ಹೋಗ್ತಾ ಇಲ್ಲ ನಾನು ಈಗ ನಿಗದಿ ಆಗಿದ್ದಂತ ಕಾರ್ಯಕ್ರಮ ಹಿಂಡಿನಲ್ಲಿ ಒಂದು ಕಾರ್ಯಕ್ರಮ ಆಯಿತು ಅದು ಒಂದು ತಿಂಗಳಲ್ಲೇ ನಿಗದಿಯಾಗಿತ್ತು ಒಂದು ತಿಂಗಳಲ್ಲೇ ನಿಗದಿಯಾಗಿತ್ತು ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ ಅಲ್ಲಿ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅವ್ರಿಗೆ ಹೋಗ್ತಾ ಇಲ್ಲ ನಾವು ಪ್ರತಿಭಟನಾರ್ಥವಾಗಿ ಪ್ರತಿಭಟನಾರ್ಥವಾಗಿ ನಮ್ಮಿಂದ ಯಾರು ಕೂಡ ಹೋಗಲ್ಲ ಡಿಡಬ್ಲ್ಯೂ ಮಿನಿಸ್ಟರ್ ಹೋಗಲ್ಲ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗಲ್ಲ ಅಲ್ಲಿ ಸಾಗರದ ಎಂಎಲ್ಎ ಅವರು ಕೂಡ ಹೋಗಲ್ಲ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ನಡುವೆ ಇದೊಂದು ರೀತಿ ತಿಕ್ಕಾಟ ಶುರುವಾಗಲ್ವಾ ಸರ್ ಈ ರೀತಿ ಬೆಳವಣಿಗೆ ತಿಕ್ಕಾಟ ಕರಿಬೇಕಲ್ವ ಅವರು ತಿಕ್ಕಾಟ ಪ್ರಾರಂಭ ಮಾಡಿರೋರು ಯಾರು ತಿಕ್ಕಾಟ ಮಾಡೋ ಪ್ರಾರಂಭ ಮಾಡಿರೋರು ಅವರೇನೆ ಶಿಷ್ಟಾಚಾರ ಶಿಷ್ಟಾಚಾರ ಪಾಲನೆ ಮಾಡ್ಬೇಕಲ್ವಾ ನಮ್ಮ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಒಕ್ಕೂಟ ವ್ಯವಸ್ಥೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ ಒಕ್ಕೂಟದ ಈಗ ಅನೇಕ ಕಾರ್ಯಕ್ರಮಗಳು ಅವರು ನಾವೇ ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟು ನಾವೇ ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟರೆ ಅವ್ರು ಕರೆದೇ ಮಾಡ್ತೀವಿ ನಾವು ರೈಲ್ವೆನಲ್ಲಿ ಜಾಗ ನಾವು ಕೊಡ್ತೀವಿ ಅರ್ಧ ಫಿಫ್ಟಿ ಪರ್ಸೆಂಟ್ ನಾವು ಕೊಡ್ತೀವಿ ಆದರೂ ಅವ್ರು ಕರೆದೇ ಮಾಡ್ತೀವಿ ನಾವು ಸಿ ಅವರು ಶಿಷ್ಟಾಚಾರದ ಪ್ರಕಾರ ನನಗೆ ಕರಿಬೇಕಾಗಿತ್ತು ಬಿಡಬ್ಲ್ಯೂ ಮಿನಿಸ್ಟರ್ ಕರಿಬೇಕಾಗಿತ್ತು ಅಲ್ಲಿ ಲೋಕಲ್ ಎಂ ಎಲ್ ಎ ಕರಿಬೇಕಾಗಿತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಕರಿಬೇಕಾಗಿತ್ತು ನನ್ಗೆ ಯಾರಿಗೂ ಕರೆದಿಲ್ಲ ನನಗೆ ನಾನೇ ಫೋನ್ ಮಾಡಿದೆ ನೋಡ್ಬಿಟ್ಟು ಪ್ರೋಗ್ರಾಮ್ನ ಗಡ್ಕರಿ ಅವರಿಗೆ ನಾನೇ ಫೋನ್